ಕರ್ನಾಟಕದ ಮಹಾಜನತೆಗೆ ನನ್ನ ನಮಸ್ಕಾರಗಳು. ಇಂದಿನ ತರಗತಿಯಲ್ಲಿ ಮೂಲಭೂತ ಹಕ್ಕುಗಳ ಬಗ್ಗೆ ತಿಳಿಯೋಣ. ಮೂಲಭೂತ ಹಕ್ಕುಗಳು ಅಮೇರಿಕ ದೇಶದಿಂದ ಎರವಲನ್ನು ಪಡೆದಿದ್ದೇವೆ ಹಾಗೂ ಕರ್ತವ್ಯಗಳನ್ನು ನಾವು ರಷ್ಯಾ ದೇಶದಿಂದ ಎರವಲು ಪಡ್ಕೊಂಡಿದ್ದೇವೆ. ಮೂಲಭೂತ ಹಕ್ಕುಗಳು ಏನು? ಮೂಲಭೂತ ಹಕ್ಕುಗಳು ನಮ್ಗೆ ಯಾಕೆ ಬೇಕು? ಮೂಲಭೂತ ಹಕ್ಕುಗಳು ಸಂವಿಧಾನದಲ್ಲಿ ಯಾಕೆ ಅಳವಡಿಸಿದ್ದಾರೆ ಅನ್ನೋದನ್ನು ನೋಡೋಣ ಬನ್ನಿ. ಮೂಲಭೂತ ಹಕ್ಕುಗಳು ಎಂದರೆ ವ್ಯಕ್ತಿಯ ವ್ಯಕ್ತಿತ್ವದ ವಿಕಸನಕ್ಕೆ ಅಗತ್ಯವಾದ ಸಾಮಾಜಿಕ ಮತ್ತು ರಾಜಕೀಯ ವಾತಾವರಣವನ್ನೇ ಮೂಲಭೂತ ಹಕ್ಕುಗಳು ಎಂದು ಕರೆಯುತ್ತಾರೆ. ಸಮಾಜದಲ್ಲಿ ಮನುಷ್ಯನು ನಾಗರಿಕ ಜೀವನ ನಡೆಸಲು ಮೂಲಭೂತ ಹಕ್ಕುಗಳು ಅತ್ಯವಶ್ಯಕ. ಈ ಹಕ್ಕುಗಳು ಪ್ರಜಾಪ್ರಭುತ್ವದ ಯಶಸ್ಸಿಗೆ ಅಗತ್ಯವಾದವುಗಳು. ನಮ್ಮ ಸಂವಿಧಾನದ ಮೂರನೇ ಭಾಗದಲ್ಲಿ 7 ಮೂಲಭೂತ ಹಕ್ಕುಗಳನ್ನು ಅಳವಡಿಸಲಾಗಿತ್ತು. ಆದರೆ ಸಂವಿಧಾನದ 44ನೇ ತಿದ್ದುಪಡಿಯಿಂದಾಗಿ ಆಸ್ತಿ ಹಕ್ಕನ್ನು ರದ್ದುಪಡಿಸಲಾಗಿದೆ. ಪ್ರಸ್ತುತ 6 ಮೂಲಭೂತ ಹಕ್ಕುಗಳು ಇವೆ. ಹಾಗಾದರೆ 44ನೇ ತಿದ್ದುಪಡಿಯಲ್ಲಿ ನೋಡಿ, ಅಲ್ಲಿ 1978 ಅಂತ ಬರೆದೀನಿ. 44ನೇ ತಿದ್ದುಪಡಿ ಮಾಡಿದ್ದು 1978ರಲ್ಲಿ. ಆಗ 31ನೇ ವಿಧಿಯಾದ ಆಸ್ತಿ ಹಕ್ಕನ್ನು ತೆಗೆದು ಹಾಕಲಾಗಿತ್ತು. ಅದು ತೆಗೆದು ಹಾಕಿದರೂ ಸುಧಾ ಅದು ಒಂದು ಶಾಸನೀಯ ಬದ್ದು ಹಕ್ಕಾಗಿ 300A ಅಡಿಯಲ್ಲಿ ಇದೆ. ನೋಡೋಣ ಬನ್ನಿ. ಈ ಮೂಲಭೂತ ಹಕ್ಕುಗಳು ಸಂವಿಧಾನದ ಎಷ್ಟನೇ ವಿಧಿಯಿಂದ ಎಷ್ಟನೇ ವಿಧಿಯವರೆಗೆ ಅಂದರೆ 14ರಿಂದ 32ರವರೆಗೆ ಈ ಮೂಲಭೂತ ಹಕ್ಕುಗಳು ಇವೆ. ಹಾಗೆ ಒಂದೊಂದು ನೋಡೋಣ ಬನ್ನಿ ಸ್ನೇಹಿತರೆ. ನೋಡಿ, ಸಮಾನತೆಯ ಹಕ್ಕು ಅಂದರೆ ಭಾರತಾದ್ಯಂತ ಎಲ್ಲರೂ ಸಮಾನತೆಯನ್ನು ಕಾಣಬೇಕು. ಅದಕ್ಕೆ 14ರಿಂದ 18ನೇ ವಿಧಿ ತಿಳಿಸಿಕೊಡುತ್ತೆ ನಮಗೆ. ನೆಕ್ಸ್ಟ್ ಹಾಗೆಯೇ ಬನ್ನಿ, ಸ್ವಾತಂತ್ರ್ಯದ ಹಕ್ಕು. ನಮಗೆ ವಾಕ್ ಸ್ವಾತಂತ್ರ್ಯ ಇದೆ ಅಂತ ಹೇಳುತ್ತೆ. 19ರಿಂದ 22ರವರೆಗೆ ಈ ವಿಧಿ ಹೇಳುತ್ತೆ.
ನೆಕ್ಸ್ಟು ಶೋಷಣೆಯ ವಿರುದ್ಧ ಹಕ್ಕು. ಏನು ಹೇಳಿ? ಶೋಷಣೆಯ ವಿರುದ್ಧದ ಹಕ್ಕು 23ರಿಂದ 24ವರೆಗೆ ಹೇಳುತ್ತೆ. ನಾವು ಯಾರ ಮೇಲೂ ಶೋಷಣೆ ಮಾಡಬಾರ್ದು ಅಂತ ಸಂವಿಧಾನದ 23 ಕಾಲಮಿಂದ 24ರವರೆಗೆ ಇದೆ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು 25ರಿಂದ 28ರವರೆಗೆ ಇದೆ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಸಾಂಸ್ಕೃತಿಕ ಮತ್ತು ವಿದ್ಯಾಭ್ಯಾಸದ ಹಕ್ಕು ಅಥವಾ ಶೈಕ್ಷಣಿಕ ಹಕ್ಕು 29ರಿಂದ 30ನೇ ವಿಧಿ. ಪ್ರತಿಯೊಬ್ಬರು ಶಿಕ್ಷಣವನ್ನು ಪಡೀಬೇಕು, ಅದರ ನಿಮ್ಮ ಹಕ್ಕು ಅಂತ ಹೇಳುತ್ತೆ. ನೆಕ್ಸ್ಟು 29ರಿಂದ 30ಆಯಿತು. 31ನೇ ವಿಧಿಯನ್ನು ನಾವು ತೆಗೆದು ಹಾಕಿದ್ದೇವೆ. ಅದೊಂದು ಶಾಸನೀಯ ಹಕ್ಕು ಅಷ್ಟೇ, ಮೂಲಭೂತ ಹಕ್ಕಲ್ಲ ಅದು. ಆಸ್ತಿ ಹಕ್ಕು ಒಂದು ಶಾಸನೀಯವಾಗಿದೆ ಅಷ್ಟೇ ಅದು. ನೆಕ್ಸ್ಟು ಸಂವಿಧಾನದ ಪರಿಹಾರದ ಹಕ್ಕು 32ನೇ ವಿಧಿ. ಈ 32ನೇ ವಿಧಿಯನ್ನು ಅಂಬೇಡ್ಕರ್ ಅವರು ಆತ್ಮ ಎಂದು ಕರೆದಿದ್ದಾರೆ. ನಿಮಗೆ ಕೆಲವು ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಕೇಳಿರ್ಬೋದು, 32ನೇ ವಿಧಿಯನ್ನು ಅಂಬೇಡ್ಕರ್ ಅವರು ಏನೆಂದು ಕರೆದರು ಅಂದರೆ ಆತ್ಮ ಎಂದು ಕರೆದಿದ್ದಾರೆ. ಅಂದರೆ ಈ ಮೂಲಭೂತ ಹಕ್ಕುಗಳು ನಿಮಗೆ ಸಿಗದಿದ್ದಾಗ ನಾವು ಕೋರ್ಟ್ಗೆ ಮೊರೆ ಹೋಗ್ಬೋದು. 226ನೇ ವಿಧಿಯ ಪ್ರಕಾರ ಹೈಕೋರ್ಟಲ್ಲಿ ನ್ಯಾಯ ಸಿಕ್ಕಿಲ್ಲ ಅಂದಾಗ ಸುಪ್ರೀಂ ಕೋರ್ಟು 32ನೇ ವಿಧಿಯ ಪ್ರಕಾರ ನಾವು ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮೂಲಭೂತ ಹಕ್ಕುಗಳ ಬಗ್ಗೆ ಹೇಳುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಧನ್ಯವಾದಗಳು. ಇದೇ ರೀತಿ ಮಾಹಿತಿಗಳು ದೊರೆಯಬೇಕೆಂದಲ್ಲಿ ನನ್ನ ಯೂಟ್ಯೂಬ್ ಚಾನಲ್ ಆದ ಜ್ಞಾನ ಸ್ಫೂರ್ತಿಯನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.